ನಿಮ್ಮ ಹುಟ್ಟುಹಬ್ಬನ ಆಚರಿಸಿದ್ರಿ, ನೂರಾರು ಜನ ಸ್ನೇಹಿತರು ಬಂದು ಶುಭ ಕೋರಿದ್ದಾರೆ ಸರ್. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಏನು ಇಚ್ಛೆ ಪಡ್ತೀರಾ?
ಹೌದು, ಎಲ್ಲರೂ ನನ್ನ ಸ್ನೇಹಿತರಿಗೆ ತುಂಬ ಬಂದು ಆಶೀರ್ವಾದ ಮಾಡೋಗಿದ್ದಾರೆ. ಎಲ್ಲರೂ, ಎಲ್ಲ ಸ್ನೇಹಿತರಿಗೆ ತುಂಬ ಧನ್ಯವಾದಗಳು.
ಸರ್, ನೀವು ಗೆಸ್ ಮಾಡಿ ಸರ್, ಇವತ್ತು ಹುಟ್ಟುಹಬ್ಬ ಈ ಥರ ಆಚರಣೆ ಮಾಡ್ತೀರಂತ.
ಹೌದು, ಇನ್ನೂ ಕಮ್ಮಿ ಅಂದ್ಕೊಂಡಿದ್ದೆ, ಇನ್ನೂ ಜಾಸ್ತಿನೇ ಆಗೈತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫ್ರೆಂಡ್ಸ್ಗೆ ತುಂಬ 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 ಧನ್ಯವಾದಗಳು. Congratulation all friends, best.
Builder ಕಡೆಯಿಂದ ಇಷ್ಟೊಂದು ಪ್ರೀತಿ ತೋರಿಸಿದ ಜನಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಅದು ಅವರು ತೋರಿಸುವಂಥ ಪ್ರೀತಿ ಅಭೂತಪೂರ್ವವಾದದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಈ ಥರ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಎಲ್ಲ ಬಾಂಧವರನ್ನು ಒಂದುಗೂಡಿಸ್ಕೊಂಡು ಹೋಗೋದೇ ನಮ್ಮ MVK ಬಿಲ್ಡರ್ಸ್ನ ಉದ್ದೇಶ.
ನಿಮ್ಮ ಹೆಸರು?
ವೇಣುಗೋಪಾಲ್ ಅಂತ.